ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಖಂಡಿಸಿ ರಾಯಚೂರಿನಲ್ಲಿ ಪ್ರತಿಭಟನೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವ ದೌರ್ಜನ್ಯ ಖಂಡಿಸಿ ಹಿಂದೂ ರಕ್ಷಣಾ ಸಮಿತಿ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ವಿವಿಧ ಮಠಾಧೀಶರು, ಹಿಂದೂ ಸಂಘಟನೆಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದರು. ದೇಶದ ಸ್ವತಂತ್ರ ನಂತರ ಪಾಕಿಸ್ತಾನದಲ್ಲಿ 20ರಷ್ಟಿದ್ದ ಹಿಂದೂಗಳ ಸಂಖ್ಯೆ ಈಗ 1.6ಕ್ಕೆ ಕುಸಿದಿದೆ. ಪೂರ್ವ ಪಾಕಿಸ್ತಾನವಾಗಿದ್ದ ಬಾಂಗ್ಲಾದೇಶದಲ್ಲಿ, ಇವತ್ತಿನ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಜನಸಂಖ್ಯೆ 30ರಷ್ಟಿತ್ತು, ಈಗ 8ರಷ್ಟು ಮಾತ್ರ ಉಳಿದಿದ್ದಾರೆ. ಹಾಗಾದರೆ ಉಳಿದ ಹಿಂದೂಗಳು ಎಲ್ಲಿಗೆ ಹೋಗಿದ್ದಾರೆ ಅಂತ ಸಭೆಯಲ್ಲಿ ಚರ್ಚಿಸಿದ್ರು. ಭಾರತದಲ್ಲಿ ಕೇವಲ 8ರಷ್ಟಿದ್ದ ಮುಸ್ಲಿಮರು ಈಗ 18ರಷ್ಟಾಗಿದ್ದು, ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ಎಲ್ಲಾ ರಕ್ಷಣೆ ನೀಡ್ತಾ ಇದ್ರು ಕೂಡ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರು ಹಿಂದೂಗಳ ಮೇಲೆ ನಿರಂತರ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಹಿಂದೂಗಳನ್ನು ಹತ್ಯೆ ಮಾಡುವುದು ದೌರ್ಜನ್ಯ, ಉಗ್ರಗಾಮಿಗಳ ದೌರ್ಜನ್ಯ, ಹಿಂಸೆ ಅನುಭವಿಸಿದ ಹಿಂದೂಗಳಿಗೆ ಇಂದಿಗೂ ರಕ್ಷಣೆ ಇಲ್ಲವೆಂದು ಪ್ರತಿಭಟನೆಯಲ್ಲಿ ಈ ಸಂದರ್ಭದಲ್ಲಿ ತಿಳಿಸಿದರು. ಸಂದರ್ಭದಲ್ಲಿ ನಗರ ಶಾಸಕ ಡಾಕ್ಟರ್ ಶಿವರಾಜ ಪಟೇಲ್, ಬೃಹನ್ಮಠ ಕಿಲ್ಲಮಠ ಸ್ವಾಮಿಗಳು, ವೀರಶೈವ ಸಮಾಜದ ಎಲ್ಲ ಮಠಾಧೀಶರು ಮತ್ತು ಹಿಂದೂ ಪರಿಷತ್ನ ಕಾರ್ಯಕರ್ತರು, ಸಂಘಟನಾತ್ಮಕ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
बोलो भारत माता की! बोलो भारत माता की! बोलो भारत माता की! वंदे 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 वंदे! ಹಿಂದೂ ವಿರೋಧಿ ನೀತಿ ಬಾಂಗ್ಲಾದೇಶಕ್ಕೆ!
ಧಿಕ್ಕಾರ, ಧಿಕ್ಕಾರ!
ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ!
ಧಿಕ್ಕಾರ, ಧಿಕ್ಕಾರ!
ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ! ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ!
ತಮ್ಮ ತಮ್ಮ ಜಾತಿಗಳಲ್ಲಿ ಇರಬೇಕು ಅನ್ನುವಂಥ ದೃಷ್ಟಿಯನ್ನಿಟ್ಟುಕೊಂಡು ಏನು ಜೀವನ ಮಾಡುತ್ತೇವೆ. ಇವತ್ತು ನಾವು ದೇಶ ಅಂತ ಬಂದಾಗ, ಧರ್ಮ ಅಂತ ಬಂದಾಗ ನಾವೆಲ್ಲರೂ ಹಿಂದೂ ಅನ್ನುವಂಥದ್ದನ್ನು ಗಟ್ಟಿ ಹೋಗಿಸ್ಬೇಕು. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಮ್ಮ ಜಾತಿ, ನಮ್ಮ ಧರ್ಮ, ನಮ್ಮ ವಿಚಾರ, ನಮ್ಮ ಆಚಾರ ನಾಲ್ಕು ಗೋಡೆಗಳ ಮಧ್ಯದಲ್ಲಿ. ಹೊರಗೆ ಬಂದಾಗ ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ಧರ್ಮ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಇಟ್ಟುಕೊಂಡಾಗ ಮಾತ್ರ ಜಯಶಾಲಿಗಳಾಗಲಿಕ್ಕೆ ಸಾಧ್ಯತೆ ಅದ. ಅದಕ್ಕೋಸ್ಕರವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಅಂತಕ್ಕಂಥದ್ದು ಇವತ್ತು ಕರ್ನಾಟಕದಾದ್ಯಂತ ಇವತ್ತು ಹೋರಾಟ ಅಂತಕ್ಕಂಥದ್ದು ನಡೆದಿದೆ. ಇದು ಹಿಂಗೆ ಮುಂದುವರಿಬೇಕು. ನಿಮ್ಮೆಲ್ಲರಿಗೆ ಪರಮಾತ್ಮ ಆ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ.